ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಿನ್ನೆ ಸಂಜೆ ಭೀಕರ ಸ್ಫೋಟ ಸಂಭವಿಸಿದೆ. ದೆಹಲಿಯ ಕೆಂಪು ಕೋಟೆ ಬಳಿ ನಡೆದ ಈ ಕಾರು ಸ್ಫೋಟದ ಕತೆ ಕೇಳಿದ್ರೆ ನಿಜವಾಗ್ಲೂ ನೀವು ದಂಗಾಗ್ತೀರಾ. ಅದರಲ್ಲೂ ಈ I20 ಕಾರಲ್ಲಿ ಸ್ಫೋಟ ಸಂಭವಿಸಿತ್ತಲ್ಲ, ಆ I20 ಕೆಂಪು ಕೋಟೆಗೆ ಬಂದದ್ದೇ ಒಂದು ಸಿನಿಮಾ ಕತೆ ರೀತಿ ಇದೆ. ಇದು ನಿನ್ನೆ ಸೋಮವಾರ ಬೆಳಗ್ಗೆ 7:30ಕ್ಕೆ ಫರೀದಾಬಾದ್ನ ಏಷ್ಯನ್ ಆಸ್ಪತ್ರೆ ಹತ್ತಿರ ಕಾರು ಕಾಣಿಸಿಕೊಳ್ಳುತ್ತೆ. ಅಲ್ಲಿಂದ 8:13ಕ್ಕೆ ಬದರ್ಪುರ ಟೋಲ್ ದಾಟಿ ದೆಹಲಿಯೊಳಗೆ ಬರುತ್ತೆ. 8:20ಕ್ಕೆ ಓಖ್ಲಾ ಪೆಟ್ರೋಲ್ ಬಂಕ್ ಬಳಿ ತಿರುಗಾಡ್ತು. ಮಧ್ಯಾಹ್ನ 3:19ಕ್ಕೆ ಕೆಂಪುಕೋಟೆ ಪಾರ್ಕಿಂಗ್ಗೆ ಬಂದು ಅಲ್ಲಿ ಬರೋಬ್ಬರಿ 3 ಗಂಟೆ ಕಾಯುತ್ತದೆ. ಅಂದ್ರೆ ಸಂಜೆ 6:22ರವರೆಗೆ ಅಲ್ಲೇ ನಿಂತಿತ್ತು ಕಾರು. ನಂತರ ಪಾರ್ಕಿಂಗ್ನಿಂದ ಹೊರಟು ಕೇವಲ 24 ನಿಮಿಷದಲ್ಲೇ ಬೂಮ್, ಭಯಂಕರ ಸ್ಫೋಟ ಸಂಭವಿಸಿದೆ. ಸಂಜೆ 6:52ಕ್ಕೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಭಯಂಕರ ಸ್ಫೋಟ ಸಂಭವಿಸಿದೆ. ಈಗ ಪೊಲೀಸರು ಹೇಳ್ತಾ ಇದ್ದಾರೆ, ಇದು ಆತ್ಮಾಹುತಿ ದಾಳಿಯೇ ಅಂತ. ಕಾರಿನ ಚಾಲಕನೇ ಬಾಂಬರ್. ಆತ ಫರೀದಾಬಾದ್ನ ಅಲ್ ಫಲಾಹ್ ವೈದ್ಯ ಕಾಲೇಜಿನ ಡಾಕ್ಟರ್ ಉಮರ್ ಯೂನ್ ನಬಿ ಎಂಬಾತ. Pulwama ಮೂಲದವನು. ಆತನೇ ಕಾರು ಓಡಿಸ್ಕೊಂಡು ಬಂದು ಕಾರಿನಲ್ಲೇ ಸ್ಫೋಟಕ ತುಂಬಿಸಿ ಜನ ಹೆಚ್ಚಾಗಿ ಬಂದ ಸಮಯಕ್ಕೆ ಸ್ಫೋಟ ಮಾಡಿಸಿದ್ದಾನೆ. ಈಗಾಗಲೇ ಸುಮಾರು 8 ಜನರನ್ನ ಬಂಧಿಸಿದ್ದಾರೆ. ಎಲ್ಲರೂ ಕೂಡ ವೈದ್ಯರೇ. ಮುಜಮ್ಮಿಲ್ ಶಾಹೀನ್ ಸೇರಿ ಫರೀದಾಬಾದ್ ಮಾಡ್ಯೂಲ್ನವರು. ಜೈಷ್ ಎ ಮೊಹಮ್ಮದ್, ಅನ್ಸಾರ್ ಫಜ್ವತ್ ಉಲ್ ಹಿಂದ್ ಜತೆ ಸಂಪರ್ಕ ಇದೆ ಅಂತ ಶಂಕೆ ಇದೆ. ಅಷ್ಟಕ್ಕೂ 3 ಗಂಟೆ ಪಾರ್ಕಿಂಗ್ನಲ್ಲಿ ಕಾರನ್ನ ಕಾದು ನಿಂತಿದ್ದು ಯಾಕೆ? ಯಾರನ್ನಾದ್ರೂ ಭೇಟಿಯಾಗೋಕೆ ಕಾಯ್ತಿದ್ನಾ? ಸ್ನೇಹಿತರು ಬರ್ಲಿಲ್ಲ ಅಂತ ಸಿಟ್ಟಾಗಿ ಇದೇ ಜಾಗದಲ್ಲಿ ಸ್ಫೋಟ ಮಾಡಿದ್ನಾ? ಇಲ್ಲ ಬೇರೆ ದೊಡ್ಡ ಟಾರ್ಗೆಟ್ ಇತ್ತಾ? ಆದ್ರೆ ಪ್ಲಾನ್ ಫೇಲ್ ಆಗಿ ಇಲ್ಲೇ ಬ್ಲಾಸ್ಟ್ ಮಾಡಿದ್ನಾ? ಈಗ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬರಬೇಕಿದೆ. ಆದ್ರೆ ಒಂದೇ ಒಂದ್ ಸತ್ಯ ಏನಪ್ಪಾ ಅಂದ್ರೆ, ವೈದ್ಯರೇ ಉಗ್ರರಾಗಿ ಮಾರ್ಪಟ್ಟು ದೇಶದ ರಾಜಧಾನಿಯ ಹೃದಯ ಭಾಗದಲ್ಲಿ ಬಾಂಬ್ ಸಿಡಿಸಿದ್ದಾರೆ ಅಂದ್ರೆ ಇದು ಸಾಮಾನ್ಯ ಭಯೋತ್ಪಾದನೆ ಅಲ್ಲ, ಇದೊಂದು ಭಯಂಕರ ಹೊಸ ಟ್ರೆಂಡ್ ಅಂತಾನೆ ಹೇಳ್ಬಹುದು. ಈಗ ಕರ್ನಾಟಕ, ಮುಂಬೈ, ಮಹಾರಾಷ್ಟ್ರ ಸೇರಿ ಎಲ್ಲ ರಾಜ್ಯಗಳಲ್ಲೂ ಕಟ್ಟೆಚ್ಚರ ವಹಿಸಲಾಗಿದೆ. ಅಷ್ಟೇ ಯಾಕೆ, ನಮ್ಮ ಬೆಂಗಳೂರು ಸೇರಿ ಎಲ್ಲೆಡೆ ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಎಲ್ಲ ವಾಹನಗಳನ್ನು ತಪಾಸಣೆ ಮಾಡ್ತಿದ್ದಾರೆ. ನೀವು ಕೂಡ ಎಚ್ಚರವಾಗಿರಿ. ಯಾವುದೇ ಅನುಮಾನ ಬಂದ್ರೆ ತಕ್ಷಣ ಪೊಲೀಸರಿಗೆ ಹೇಳಿ. ಯಾಕಂದ್ರೆ ದೇಶ ನಮ್ಮದು, ಜಾಗೃತಿ ನಮ್ಮ ಜವಾಬ್ದಾರಿ. ನೀವೇನಂತೀರಾ? ಕಮೆಂಟ್ ಮಾಡಿ.
ಪಬ್ಲಿಕ್ ಹತ್ರ.